ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ರಾಮಾಚಾರಿ ಪ್ರಾಣ ಪಕ್ಷಿ ಹಾರಿ ಹೋಗ್ತದ್ಯಾ? ಅಲ್ಲಿ ಕೇಕೆಗೆ ಪೆಟ್ಟಾಗ್ತದ್ರ, ಇಲ್ಲಿ ರಾಮಾಚಾರಿಗೆ ಸಂಕಟ ಆಗ್ತದ. ಸಂಕಟ ಆಗ್ತದ ಅಷ್ಟೇ ಅಲ್ಲ, ಅವನ ದೇಹನೇ ಅದರಿ ಹೊದರಿ ಹೋಗ್ತದ. ಹಾಗಿದ್ರೆ ಅಲ್ಲಿ ಚಾರುನ ಕಾಪಾಡ್ತಾನ KK? ಇಲ್ಲಿ ರಾಮಾಚಾರಿ ಪರಿಸ್ಥಿತಿ ಚಿಂತಾಜನಕವಾಗ್ಬಿಡತ್ತ. ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ KK ACP ದೇವ್ನ ಕೂಡಾಕಿ ಕಟ್ಟಾಕಿ ಸಖತ್ತಾಗಿ ಲೆಫ್ಟ್ ರೈಟ್ ಕಾಂಬಿನೇಷನ್ ಅಲ್ಲಿ ಮಾಂಜ ಕೊಟ್ಟು ಸತ್ವ ಎಲ್ಲ ಬಾಯ್ ಬಿಡಿಸಿ ಫೋನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ವಿಡಿಯೋನ ದಾಳವಾಗಿ ಬಳಸ್ಕೊಂಡು ಅಸ್ತ್ರ ಅನ್ನೋ ರೀತಿ ಬಳಸ್ಕೊಂಡು ಇನ್ ಯಾವುದೇ ಕಾರಣಕ್ಕೂ ನನ್ನ ಅಣ್ಣಂಗೆ ತೊಂದರೆ ಗಿಂದ್ರೆ, ಸಾರಿ ಅಣ್ಣಂಗಲ್ಲ, ಇನ್ನು ನನಗೆ ಯಾವುದೇ ಕಾರಣಕ್ಕೂ ತೊಂದರೆ ಗಿಂದ್ರೆ ಕೊಡಬಾರ್ದು. ಕೊಟ್ರೆ ಏನಿಲ್ಲ, ಇದು ಎಲ್ಲಿಗೆ ತಲುಪಬೇಕು ಅಲ್ಲೇ ತಲುಪುತ್ತೆ, ಇದೇ ನಿಮ್ಮ ವಿರುದ್ಧ ಇರುವ ಬ್ರಹ್ಮಾಸ್ತ್ರ ಅಂತ ಹೇಳಿ ರಾಮಾಚಾರಿ ರೀತಿ ಹೊಡೆದು ಬಡ್ದು ಹೋದ್ರೆ ಈ ಕಡೆ ACP Dev ಮಾನ್ಯತಾಗೆ ಕಾಲ್ ಮಾಡಿ ಎಲ್ಲ ಮುಗ್ದೋಯ್ತು ಮಾನ್ಯತಾ, ರಾಮಾಚಾರಿ ಬಂದಿದ್ದ, ನನಗೆ ಚೆನ್ನಾಗಿ ಹೊಡೆದು ಬಡ್ದು ಯಾಕೆ ಮಾಡಿದೆ ಏನು ಮಾಡಿದೆ ಅಂತ ಎಲ್ಲ ಕೂಡ ಬಾಯಿ ಬಿಡಿಸ್ಕೊಂಡ, ಜೊತೆಗೆ ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡ, ಅದನ್ನು ಹಿಡ್ಕೊಂಡು ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಿದ್ದಾನೆ ಅಂದಾಗ ಈ ಕಡೆ ಹೌದಾ ಅಷ್ಟೆಲ್ಲ ಮಾಡಿದ್ನ, ನೀನ್ ಯಾಕೆ ಬಾಯ್ ಬಿಡೋಕೆ ಹೋದೆ ಅಂದಾಗ ಬಾಯ್ ಬಿಡ್ಲಿಲ್ಲ ಅಂದ್ರೆ ನನ್ನ ಕತೆ ಮುಗ್ದೋಗ್ತಿತ್ತು, ಅದಕ್ಕೋಸ್ಕರ ನಾನು ಬಾಯ್ ಬಿಡ್ಲೇಬೇಕಾಯ್ತು ಅಂತ ACP Dev ಹೇಳ್ತಾರೆ. ಹಾಗಿದ್ರೆ ಅವನ್ನ ಮುಗಿಸೇ ಬಿಡೋಣ, ಅದೇ ಸರಿಯಾದ ದಾರಿ ಅಂತ ಮಾನ್ಯತಾ ಹೇಳಿದೆ. ಅದೆಲ್ಲ ಆಗೋದಿಲ್ಲ ಮಾನ್ಯತಾ, ಯಾಕಂದ್ರೆ ನಮ್ಮ ವಿಡಿಯೋ ರೆಕಾರ್ಡ್ ಮಾಡಿ ನಮ್ಮ ಎಲ್ಲಾ ರೀತಿಯ ಸತ್ಯಗಳು ಅದರಲ್ಲಿ ರೆಕಾರ್ಡ್ ಆಗಿದೆ. ಅದು ಒಮ್ಮೆ ಆಚೆ ಬಂದ್ರೆ ನಮ್ಮ ಕತೆ ಮುಗ್ದೋಯ್ತು ಅಷ್ಟೇ. ಇಡೀ ಜೀವನ ಪರ್ಯಂತ ನಾವು ಅವನಿಗೆ ಹೆದರ್ಕೊಂಡೇ ಕಾಲ ಕಳಿಬೇಕೇ ಹೊರತು ನಾವ್ ಏನೂ ಕೂಡ ಅವನಿಂದ ವಿರುದ್ಧವಾಗಿ ಮಾಡ್ಕೊಳ್ಳೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ KK ತನ್ನ ಅಣ್ಣನ್ನ ನೋಡ್ಬೇಕು ಅಂತ ಆಶ್ರಮಕ್ಕೆ ಬಂದಿದ್ರೆ ಇಲ್ಲಿ ಆಶ್ರಮದಲ್ಲಿ ಅಣ್ಣನ್ನ ನೋಡಿ ನನ್ನ ಅತ್ತಿಗೆ ಇದ್ರಲ್ವಾ ಎಲ್ಲಿ ಅಂತ ಕೇಳ್ತಿದ್ದಾನೆ. ಆದ್ರೆ ಅವರು ಅದು ನಿಮ್ಮ ಅತ್ತಿಗೆ ಕಪಾಲಿ ಬೆಟ್ಟಕ್ಕೆ ಹೋದ್ರು ಅಂತಿದ್ದಾಗ ಈ ಕಡೆ ಆಶ್ಚರ್ಯ ಆಗುತ್ತೆ, ಶಾಕ್ ಆಗುತ್ತೆ. ಅದನ್ನ ಗುರುಗಳ ಹತ್ರ ಕೂಡ ಕೇಳೋಕ್ ಬರ್ತಾರೆ. ಆಗ ಗುರುಗಳು ಎಲ್ಲಿ ಹೋದ್ರು ಚಾರು ಅಂತ ಕೇಳ್ತಿದ್ರೆ ಅದು ಗೊತ್ತಿಲ್ಲ ಗುರುಗಳೇ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ವಾ ನಿಜ ಹೇಳಿ ಅಂದಾಗ ಅದು ಕಪಾಲಿ ಬೆಟ್ಟಕ್ಕೆ ಹೇಗೆ ಹೋಗೋದು ಅಂತ ಹೇಳ್ತಿದ್ರು. ನಾನು ಕೂಡ ಇಲ್ಲೇ ಹೋಗ್ಬೋದು, ಪಕ್ಕದಲ್ಲೇ ಇದೆ ಅಂತ ಎಲ್ಲ ಹೇಳಿದೆ ಅಡ್ರೆಸ್ನ, ಅವರು ಅಲ್ಲಿಗೆ ಹೋಗಿರ್ಬೋದು ಅಂತ ಹೇಳ್ತಾರೆ. ಈ ಕಡೆ ನೋಡು ಕೃಷ್ಣ, ಕಪಾಲಿ ಬೆಟ್ಟ ಅಷ್ಟು ಸುಲಭ ಅಲ್ಲ, ಅಲ್ಲಿ ಸಾಕಷ್ಟು ರೀತಿಯ ಚಿಕಿತ್ಸಾ ಮೆಡಿಸಿನ್ಗೆ ಉಪಯೋಗವಾಗ್ತಕ್ಕಂಥ ಗಿಡ ಮೂಲಿಕೆಗಳಿದೆ. ನಾವು ಅಲ್ಲಿ ಹೋಗಿ ಎಲ್ಲವನ್ನ ತಗೊಂಡ್ ಬರ್ತಿದ್ವಿ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ನಾವು ಚಿಕಿತ್ಸೆ ಕೊಡದೇ ಇದ್ರೂ ಪರವಾಗಿಲ್ಲ, ಅಲ್ಲಿ ಹೋಗೋದು ಬೇಡ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀವಿ. ಯಾಕಂದ್ರೆ ಅದು ತುಂಬಾನೇ ಅಪಾಯಕಾರಿ ಬೆಟ್ಟ, ಅಲ್ಲಿ ಬಲಿದಾನ ಆಗತ್ತೆ, ಅಲ್ಲಿ ಹೋದವರು ಮತ್ತೆ ವಾಪಸ್ಸೇ ಬರೋದಿಲ್ಲ. ಹಾಗಾಗಿ ನಾನ್ ಕೂಡ ಚಾರುಗೆ ಯಾವುದೇ ರೀತಿ ಸುಳಿವು ಕೊಡ್ಲಿಲ್ಲ. ಆದ್ರೆ ನಂದಾದೀಪ ಇದೆ, ಅದನ್ನ ತಗೊಂಡ್ ಬಂದ್ರೆ ರಾಮಾಚಾರಿಗೆ ತುಂಬಾ ಉಪಯೋಗ ಆಗತ್ತೆ ಅಂತ ಅಷ್ಟೇ ಹೇಳ್ದೆ. ಅವಳನ್ನ ಹೋಗು ಅಂತ ಕೂಡ ಹೇಳಲಿಲ್ಲ. ಆದ್ರೆ ಅವಳು ನಮ್ಮ ಇಲ್ಲೇ ಇರ್ತಕ್ಕಂಥ ಸೇವಕಿ ಅವ್ರ ಹತ್ರ ಕೇಳ್ಕೊಂಡು ಕಪಾಲಿ ಬೆಟ್ಟಕ್ಕೆ ಹೋಗಿದಾಳೆ. ಅಲ್ಲಿಂದ ವಾಪಸ್ ಬರೋದು ತುಂಬಾನೇ ಕಷ್ಟ. ಇಲ್ಲಿ ರಾಮಾಚಾರಿ ಜೀವ ಅಪಾಯದಲ್ಲಿದೆ, ಹಾಗಂತ ನಾವು ಟ್ರೀಟ್ಮೆಂಟ್ ಕೊಡೋದು ನಿಲ್ಸೋದಿಲ್ಲ, ಸ್ವಲ್ಪ ಸಮಯ ಆಗತ್ತೆ ಅಂತ ಹೇಳ್ದೆ. ಅದಕ್ಕೋಸ್ಕರ ಅವಳು ಹೋಗಿ ನಂದಾದೀಪ ತರೋಕೆ ಹೋಗ್ಬಿಟ್ಟಿದ್ದಾಳೆ. ಆದ್ರೆ ಅಲ್ಲಿ ಹೋದವರು ಮತ್ತೆ ವಾಪಸ್ ಬರುವುದಿಲ್ಲ, ಅಲ್ಲಿ ಬಲಿದಾನ ಆಗತ್ತೆ. ಮೊದಲು ಅವ್ರನ್ನ ಕಾಪಾಡಲೇಬೇಕು ಅಂತ ಗುರುಗಳು ಹೇಳಿದಾಗ ಈ ಕಡೆ KK ಕೂಡ ಅಲ್ಲೇ ಇರೋ ಕಪಾಲಿ ಬೆಟ್ಟಕ್ಕೆ ತನ್ನ ಅತ್ತಿಗೆನ ಕಾಪಾಡೋದಕ್ಕೆ ಹೋಗ್ತಿದ್ದಾನೆ. ನಂತರ ಅಲ್ಲಿ ಎಲ್ಲರೂ ಕೂಡ ಚಾರುನ ಹಿಡ್ಕೊಂಡು ಬಲಿದಾನ ಕೊಡೋ ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ದಯವಿಟ್ಟು ನನ್ಗೇನು ಮಾಡಬೇಡಿ, ನನ್ನ ಗಂಡನ ಪ್ರಾಣ ಉಳಿಸೋಕೆ ಪ್ರಾಣಜ್ಯೋತಿನ ತಗೊಂಡು ಹೋಗೋಕೆ ಬಂದಿದ್ದೀನಿ. ಒಮ್ಮೆ ಪ್ರಾಣಜ್ಯೋತಿನ ತಗೊಂಡೋಗಿ ನನ್ನ ಗಂಡನ ಜೀವ ಉಳಿಸ್ಬಿಡ್ತೀನಿ, ನಂತರ ಬೇಕಿದ್ರೆ ನೀವು ನನ್ನ ಜೀವನ ತೆಗೆದುಕೊಂಡ್ಬಿಡಿ ಅಂತ ಹೇಳ್ತಿದ್ರೆ ಏನು ಇದು, ಏನು ಕತೆ ಅಂತ ಅನ್ಕೊಂಬಿಡಿದ್ಯಾ? ಏನದು ಪಂಚತಂತ್ರ ಕತೆ ಅಂತ ಅನ್ಕೊಂಡಿದ್ಯಾ? ಹೋ, ನೀನ್ ಗೋವು, ನಾನು ವ್ಯಾಘ್ರ, ನಿನ್ನ ನಂಬಿ ನಾನು ಕಳಿಸ್ಕೊಡ್ಬೇಕು, ನೀನ್ ಗೋವು ಅದಕ್ಕೆ ವಾಪಸ್ ಬರ್ತೀಯ, ಇದನ್ನೆಲ್ಲ ನಾನು ನಂಬಬೇಕು ಅಂತ ಮಾಡ್ಗಾತ ಹೇಳ್ತಿದ್ದಾರೆ. ನಂತರ ನೋಡಿ, ಇವಕೆಯನ್ನ ಬಲಿದಾನ ಕೊಡೋದ್ರಿಂದ ನಮಗೆ ಶಕ್ತಿ ಜಾಸ್ತಿ ಆಗುತ್ತೆ, ನಾನು ಪೂಜೆ ಮಾಡಿ ಒಮ್ಮೆಲೆ ಬಲಿದಾನ ಕೊಡಬೇಕು ಅಂತಿದ್ದಾಗೆ ಬಲಿ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಂತರ ಅಯ್ಯೋ ದೇವ್ರ, ಏನು ಮಾಡೋದು, ನನ್ನ ಗಂಡನ ಪ್ರಾಣ ಉಳಿಸ್ಬೇಕು ನಾನು, ಆ ನಂತರ ನನ್ನ ಜೀವ ಹೋದ್ರೆ ಪರವಾಗಿಲ್ಲ, ಆದ್ರೆ ನಂತರ ನನ್ನ ಗಂಡನ ಪ್ರಾಣ ಯಾರು ಉಳಿಸ್ತಾರೆ, ಆ ಒಂದು ಪ್ರಾಣ ಜ್ಯೋತಿನ ಯಾರು ತಗೊಂಡು ಹೋಗ್ತಾರೆ ಅಂತ ತನ್ನ ಗಂಡನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ ಹೊರತು ಆ ಕ್ಷಣಕ್ಕೂ ಅವಳು ತನ್ನ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಅಷ್ಟರಲ್ಲಿ ಬೂದಿ ಎರಚಿ ಈ ಕಡೆ ಚಾರುಗೆ ಪ್ರಜ್ಞೆ ತಪ್ಪತ್ತೆ. ಅಲ್ಲಿ ಪೂಜೆ ನಡೀತದೆ. ಈ ಕಡೆ KK ಬಂದಿದ್ದೆ ನೋಡಿ, ಅಲ್ಲಿ ಅವಳ ಕಾಲ್ ಚೈನ್ ಬಿದ್ದಿರೋದು ನೋಡಿ ಅವ್ರಿಗೇನೋ ಅಪಾಯ ಆಗಿದೆ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಜ್ಯೋತಿ ಉರಿತಿರೋದು ಕಾಣಿಸಿ ಅಲ್ಲಿಗೆ ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಪ್ರಾಣ ಜ್ಯೋತಿಯನ್ನ ತಗೊಂಡು ಹೋಗೋಕ್ಕೋ ಬಂದಂತ ಚಾರು ಪ್ರಾಣನೇ ಹೋಗ್ತದೆ. ಈ ಕಡೆ ಬಲಿದಾನ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾರೆ ಚಾರುನ. ಈ ಕಡೆ ಗುರುಗಳು ಆ ಒಂದು ಕತ್ತಿನ ಇಟ್ಕೊಂಡು ಇನ್ನೇನು ಬಲಿಪೀಠ ಸ್ಥಾನದಲ್ಲಿರೋ ಚಾರು ಕತ್ತನ ಕಟ್ಟು ಮಾಡೇ ಬಿಡ್ಬೇಕು. ಅಷ್ಟರಲ್ಲಿ ಅದಕ್ಕೆ ಅಂತ ಹೇಳಿ KK ಕೂಗ್ಕೊಂಡ್ಬಿಡ್ತಾನೆ. ತಕ್ಷಣ ಈ ಕಡೆ ಅವ್ರಿಗೆಲ್ಲರಿಗೂ ಕೂಡ ಸದೆ ಬಡ್ದು ಹೊಡೆದಾಕ್ತಾ ಇದ್ರೆ ಆ ಕಡೆ KK ತಲೆಗೆ ಮತ್ತೆ ಹೇಗೆ ರಾಮಾಚಾರಿ ತಲೆಗೆ ಬಾರಿಸಿದ್ರು ಹಾಗೆ KK ತಲೆಗೆ ಪೆಟ್ಟು ಕೊಡ್ತಿದ್ದಾರೆ. ಅದ್ಯಾವ್ದನ್ನ ಕೂಡ ಸಹಿಸೋಕಾಗ್ದಿರೋ KK ಈ ಕಡೆ ರಾಮಾಚಾರಿಯ ದೇಹ ಅದ್ರೋಗ್ತದೆ, ಪ್ರಾಣ ಸಂಕಟದಲ್ಲಿ ಸಕ್ಕಾಕೊಂಡ್ಬಿಟ್ಟದ. ಅಲ್ಲಿ ಒಂದೊಂದು ಪೆಟ್ಟು ಕೇಕೆಗೆ ಹೊಡಿತಿರೋ ಪೆಟ್ಟಿನ ಪೆಟ್ಟು ಇಲ್ಲಿ ರಾಮಾಚಾರಿಗಾಗ್ತದೆ. ತನ್ನ ತಮ್ಮನ ಪ್ರಾಣ ನಂದೇ ರೀತಿಯಲ್ಲಿ ಅಲ್ಲಿ ಬಲಿಯಾಗ್ತಿದೆ ಅನ್ನೋದಕ್ಕೆ ಏನೋ ಗೊತ್ತಿಲ್ಲ, ರಾಮಾಚಾರಿಯ ದೇಹ ಅಲ್ಗಾಡ್ತದೆ. ಇಲ್ಲಿ ಗುರುಗಳು ಯಾಕೋ ತೊಂದರೆ ಆಗ್ತದೆ, ಅವನ ಪ್ರಾಣ ಜ್ಯೋತಿನೇ ಆರೋಗ್ಬೋದು ಅನ್ನಿಸ್ತದೆ. ಇದೆಲ್ಲ ಮುನ್ಸೂಚನೆ ನೋಡ್ತಾ ಇದ್ರೆ ದೇಹ ಇದ್ರ ಇತಿ ಅದ್ರಬಾರ್ದು ಅಂತ ಹೇಳ್ತಿದ್ದಾರೆ. ತಕ್ಷಣ ದೇವ್ರೆ ನನಗೆ ಶಕ್ತಿ ಕೊಡು ಅಂತ ಹೇಳಿ KK ಎಲ್ಲರನ್ನ ಕೂಡ ಸದೆ ಬಡ್ದು ದೇವ್ರ ಹೆಸ್ರು ಈ ರೀತಿ ಮಾಡ್ತೀರಾ, ದೇವ್ರಿದಾನೆ ಅಂದಮೇಲೆ ದುಷ್ಟಶಕ್ತಿ ಕೂಡ ಇರತ್ತೆ, ಜೊತೆಗೆ ಅದನ್ನ ಸದೆ ಬಡಿಯೋಕೆ ದೇವ್ರು ನಮ್ಮಂತವ್ರನ್ನ ಕಳಿಸ್ತಾರೆ ಅಂತ ಹೇಳಿ ಅವ್ರನ್ನೆಲ್ಲ ಕೂಡ ಸದೆ ಬಡ್ದು ತನ್ನ ಅತ್ತಿಗೆನ ಎತ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ. ಜೊತೆಗೆ ಆ ಒಂದು ಪ್ರಾಣ ಜ್ಯೋತಿನ ಕೂಡ ತಗೊಂಡು ಹೋಗ್ತಿದ್ದಾನೆ. ಫೈನಲಿ ಇಲ್ಲಿ KK ಮತ್ತೆ ಚಾರು ಇಬ್ರು ಕೂಡ ಸೇಫ್ ಆಗಿ ಬಂದ್ರು. ಅಲ್ಲಿ ರಾಮಾಚಾರ್ಯ ಪ್ರಾಣ ಆರಿ ಹೋಗೋ ಚಾನ್ಸಸ್ ತುಂಬಾ ಇದೆ. ಹಾಗಿದ್ರೆ ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.